ಹೀಗೆ
ನನ್ನ ಹೆಸರು ಯಶವಂತ್ ಅಂತ ಹೇಳ್ಬಿಟ್ಟು ಈ ಕಲ್ಲು ಕಟ್ಟಡ ಹಾಸ್ಟೆಲ್ನಲ್ಲಿ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ. ಈ ಒಂದು ಕಲ್ಲು ಕಟ್ಟಡ ಹಾಸ್ಟೆಲ್ನಲ್ಲಿ ಮೊದಲನೇದಾಗಿ ಮೂಲಸೌಕರ್ಯಗಳ ಕೊರತೆ ಹೆಚ್ಚಾಗಿದೆ. ಅಂದರೆ ಅದಕ್ಕೆ ಉದಾಹರಣೆಗಳಂದ್ರೆ ಶೌಚಾಲಯಗಳಲ್ಲಿ ಒಳ್ಳೆ ಉತ್ತಮವಾದಂಥ ಬಕೆಟ್ಗಳಿಲ್ಲ, ಜಗ್ಗಳಿಲ್ಲ, ಅದಾದಲೇ ಒಂದು ಬೋಲ್ಟ್ಗಳಿಲ್ಲ, ಬಾಗಿಲುಗಳಿಗೆ ಬೋಲ್ಟ್ಗಳೇ ಇಲ್ಲ. ಅದು ಯಾವ ಯಾವ ರೀತಿ ನಾವು ಶೌಚಾಲಯಕ್ಕೆ ಹೋಗೋದು ಅಂತಲೇ ಗೊತ್ತಾಗ್ತಿಲ್ಲ. ಅದಾದ್ಮೇಲೆ ನೀರಿನ ಸೌಕರ್ಯಗಳು ತುಂಬ ಒಂದು ವಿಫಲವಾಗ್ತಿದೆ. ಅಂದರೆ ನಮಗೆ ಅತ್ಯುತ್ತಮವಾಗಿ ನೀರೇ ಬರೋದಿಲ್ಲ. ಆಮೇಲೆ ವಾಶ್ರೂಮ್ಗಳಲ್ಲಿ ನೀರೇ ಹೋಗ್ತಿಲ್ಲ, ಸುಮ್ಮನೆ ಹಂಗೆ ನಿಂತ್ಕೊಂಡಿದೆ. ಅದಾದ್ಮೇಲೆ ಕಿಟಕಿಗಳನ್ನ ಫುಲ್ಲು ಎಲ್ಲ ಹೋಗಿದ್ದಾವೆ. ಈಗ ಒಂದು ವಾರದಲ್ಲಿ ಹಾವು ಹಾವು ಕೂಡ ಒಂದು ಹಾಸ್ಟೆಲ್ ನುಗ್ಗಿತ್ತು, ಅದು ಕೂಡ ವಿಡಿಯೋನ ಮಾಡಿದ್ದೇವೆ. ಅದಾದ್ಮೇಲೆ ಈಗ ಒಂದು ಮೂರ್ನಾಲ್ಕು ತಿಂಗಳಾಯ್ತು ಸರ್, ಈ ಕಿಟಕಿಗಳೆಲ್ಲ ಅಳತೆ ಮಾಡ್ಕೊಂಡೋಗಿ ಮೂರ್ನಾಲ್ಕು ತಿಂಗಳಾಯ್ತು. ಅವನಿನ್ನೂ ನಾಪತ್ತೆನೇ ಆಗಿಲ್ಲ, ಅವ್ನು ಎಲ್ಲಿ ಹೋಗೋಣ ಕಾಣೆ ಗೊತ್ತಿಲ್ಲ. ಅವನು ನಮಗೆ ಸಖತ್ತು ತೊಂದರೆ ಆಗಿದೆ. ಅದಾದ್ಮೇಲೆ ಊಟಕ್ಕೆ ಬಂದ್ರೆ ಪಲಾವ್ ಮಾಡ್ತಾರೆ, ಅದಕ್ಕೆ ಮೊಸರು ಗೊಜ್ಜೆ ಇರಲ್ಲ. ಎಂತ ಏನು ಊಟಕ್ಕಿಂತ ಅಲ್ಲಿ ಬಾನಿ ಇಟ್ಟಿರ್ತಾರಲ್ಲ, ಬೇರೆ ಅವನ ಬಂದು ಹಸಿಗೆ ತುಂಬ್ಕೊ ಹೋಗ್ತಾನೆ, ಅದ್ರಲ್ಲಿ ಜಾಸ್ತಿ ಬಿದ್ದಿರುತ್ತೆ ಸರ್. ಅದಾದ್ಮೇಲೆ ನಮಗೆ ಉತ್ತಮವಾದಂಥ ಒಂದು ಈ ಪೇಪರ್ಗಳನ್ನ ತರಿಸ್ತಾರೆ, ದಿನನಿತ್ಯದ ಪೇಪರ್ಗಳನ್ನ. ಅದೊಂದು ಪ್ರಜಾವಾಣಿ ತರಿಸ್ಬೇಕು, ಇಲ್ಲ ಡೆಕ್ಕನ್ ಹೆರಾಲ್ಡು, ಅವೆರಡರಲ್ಲಿ ಒಂದು ತರಿಸ್ಬೇಕು. ಅದು ಯಾವುದೋ ಒಂದು ಯಾವುದೋ ಲೋಕಲ್ ಪೇಪರನ್ನು ತರಿಸ್ತಾರೆ. ಆಮೇಲೆ ಅದು ಬುಕ್ಗಳು ಅತ್ಯುತ್ತಮವಾದಂಥ ಬುಕ್ಗಳಿಲ್ಲ, ಒಳ್ಳೆ ಬುಕ್ಗಳಿಲ್ಲ, ಒಳ್ಳೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸರ್ ಒಂದು ನಾಲ್ಕು ಲಕ್ಷ ಬುಕ್ಕನ್ನು ಕೊಡ್ಸಿದಾರಂತೆ, ಯಾರೋ ಡೊನೇಟ್ ಮಾಡಿದಾರಂತೆ.
ಈಗ ಐದು ಲಕ್ಷ ಬಂದಿದ್ದಾವಲ್ಲಪ್ಪ, ಅದನ್ನ ಮಾರ
ಆ ಬುಕ್ಗಳಂತೂ ಒಂದು ಕೂಡ ಪತ್ತೆಯಾಗಿಲ್ಲ. ಹುಡುಗರುಗಳು ಎಲ್ಲೋ ಲೈಬ್ರರಿ ಮಾಡ್ಕೊಂಡು ಓದೋ ಪರಿಸ್ಥಿತಿ ಬಂದೈತೆ. ಲೈಬ್ರರಿಯನ್ನು ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ತುಂಬಾ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಂತ ಹುಡುಗರುಗಳಿಗೆ ತುಂಬಾ ಒಂದು ಕೊರತೆಯನ್ನು ಉಂಟು ಮಾಡ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದ್ರೆ ವಾರ್ಡನ್ ಸರ್.
ಸ್ವಲ್ಪ ಸ್ವಲ್ಪ.
ವಾರ್ಡನ್ ಸರು ಕರೆಕ್ಟಾಗಿ ಬರಲ್ಲ. ಅದಾದ್ಮೇಲೆ ಕೆಲವೊಂದು ರೂಮ್ಗಳಲ್ಲಿ ಮದ್ಯ ವ್ಯಸನಿಗಳು ತುಂಬಾ ಜನ ಇದ್ದಾರೆ. ಅದಾದ್ಮೇಲೆ ಒಂದು ಮಾದಕ ವಸ್ತುಗಳಾಗಿರ್ಬೋದು, ಈ ಡ್ರಗ್ಸ್, ಹೆರಾಯಿನ್ ಇವೆಲ್ಲ ಸೇವಿಸಿರುವಂತದ್ದು ಕೂಡ ಕಂಡು ಬಂದಿದೆ. ಅದ್ರ ವಿರುದ್ಧ ಈ ವಾರ್ಡನ್ನು ಏನು ಕೂಡ ಕ್ರಮವನ್ನ ಕೈಗೊಂಡಿಲ್ಲ. ದಯಮಾಡಿ ವಾರ್ಡನ್ನು ಪ್ರತಿನಿತ್ಯ ಪ್ರತಿ ಒಂದ್ ದಿವಸಕ್ಕಾದ್ರೂ ಒಂದು ಒಂದ್ ಬಾರಿ ಆದ್ರೂ ಹಾಸ್ಟೆಲ್ ಹತ್ರ ಬಂದು ಹೋಗ್ಬೇಕು ಅಂತ ಕೇಳ್ಕೊಳ್ತೀವಿ. ಅದಾದ್ಮೇಲೆ ಈಗ ಕಳೆದ ಹದಿನೈದು ದಿನದಲ್ಲೇ ಎರಡು ಬಾರಿ ಜಗಳ ಆಗಿದೆ. ಔಟರ್ಸ್ಗಳೆಲ್ಲ ನುಗ್ಗಿ ಹುಡುಗರುಗಳಿಗೆಲ್ಲ ಜೀವ ಬೆದರಿಕೆ ಆಗೋದು ಕೂಡ ಕಂಡು ಬಂದಿದೆ. ಅದರ ಕ್ರಮವಾಗಿ ವಾರ್ಡನ್ ಕೂಡ ಏನೋ ಒಂದು ಕ್ರಮವನ್ನು ಕೈಗೊಂಡಿಲ್ಲ. ಇದಕ್ಕೆ ಏನೇ ಹೇಳಿದ್ರೆ ಫುಲ್ ನೆಗ್ಲೆಕ್ಟ್ ನೆಗ್ಲೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ, ಫುಲ್ ಹೋಗ್ತಾ ಇದ್ದಾರೆ. ಆಮೇಲೆ ಅದಾದ್ಮೇಲೆ ನಾವು ಈ ಮಳೆಗಾಲದಲ್ಲೂ ಕೂಡ ತಣ್ಣೀರನ್ನ ಸ್ನಾನ ಮಾಡುವ ಪರಿಸ್ಥಿತಿ ಬಂದಿದೆ. ಸೋಲಾರ್ ಸಿಸ್ಟಮ್ ಸರಿ ಇಲ್ಲ. ಅದಾದ್ಮೇಲೆ ಸ್ನಾನ ಮಾಡ್ಬೇಕಾದ್ರೆ ನೀರೇ ಹೋಗಲ್ಲ. ಒಂದ್ ವಾರಕ್ಕೆ ಒಂದ್ ಬಾರಿನಾದ್ರೂ ಬಾತ್ರೂಮ್ ಹತ್ರ ಬಾತ್ರೂಮ್ ಮತ್ತೆ ಟಾಯ್ಲೆಟ್ ಅನ್ನ ಕ್ಲೀನ್ ಮಾಡ್ಬೇಕು ಅಂತ ವಾರ್ಡನ್ ಕೇಳ್ಕೊಳ್ತೀವಿ. ವಾರ್ಡನ್ ಆಗ್ಲಿಲ್ಲ ಅಂದ್ರೆ ಅವರು ದಯಮಾಡಿ ವರ್ಗಾವಣೆ ಗೊಳ್ಬೇಕು ಅಂತ ಕೇಳ್ಕೊಳ್ತೀವಿ. ಅದಾದ್ಮೇಲೆ ಸುತ್ತಮುತ್ತಲಿನ ಪರಿಸ್ಥಿತಿ ಕೂಡ ಫುಲ್ ಹದಗೆಟ್ಟಿದೆ. ಸೊಳ್ಳೆಗಳು ತುಂಬಾ ರೂಮ್ಗಳಲ್ಲಿ ಕಂಡು ಬರ್ತವೆ. ಅದಾದ್ಮೇಲೆ ವಾರಕ್ಕೊಂದ್ ತಿಂಗಳಿಗೆ ಒಂದ್ಸತಿನಾರು ಗುಡ್ ನೈಟ್ ಅನ್ನ ಕೊಡ್ಬೇಕು, ಅದನ್ನು ಕೂಡ ಕೊಡ್ತಾ ಇಲ್ಲ. ಅದಾದ್ಮೇಲೆ ಸೋಪ್ ಕಿಟ್ ಅನ್ನ ಕೊಡ್ತಾ ಇಲ್ಲ. ಯಾವುದೇ ಒಂದು ಮೂಲ ಸೌಕರ್ಯಗಳು ನಮ್ಗೆ ನೀಡ್ತಾ ಇಲ್ಲ. ತುಂಬಾ ಈ ಹಾಸ್ಟೆಲ್ ನಲ್ಲಿ ಇರೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಅದಾದ್ಮೇಲೆ ಕುಡಿಯೋ ನೀರಿನ ಸೌಕರ್ಯ ತುಂಬಾ ಒಂದು ಹದಗೆಟ್ಟಿದೆ. ನೀರು ಯಾವ ರೀತಿ ಇರುತ್ತೆ ಅಂದ್ರೆ ಕುಡಿಯೋದಿಕ್ಕೆ ಅದನ್ನ ಏನಾದ್ರು ಟೆಸ್ಟ್ ಮಾಡೋದಕ್ಕೆ ಕಳಿಸ್ಬಿಟ್ರೆ ಆ ಕುಡಿಯೋದಿಕ್ಕೆ ಆಗಲ್ವೇನೋ ಆ ರೀತಿ ನೀರಿರುತ್ತೆ ಖಂಡಿತವಾಗ್ಲು. ಅದು ದಯಮಾಡಿ ಆ ನೀರನ್ನ ಪರಿಶೀಲಿಸಬೇಕು ಅಂತ ಮಾನ್ಯ ಅಧಿಕಾರಿಗಳಿಗೆ ಕೇಳ್ಕೊಳ್ತೀವಿ.
ಮನವಿ ಮಾಡಿದ್ರೆ ಮನವಿ ಮಾಡಿದ್ರೆ ಇಂಥ ಸಮಸ್ಯೆಗಳೆಲ್ಲ ಬೇರೆ ಅಧಿಕಾರಿಗಳಿಗೆ
ಸರ್, ಈ ವಾರ್ಡನ್ಗೆ ಹೇಳ್ತೀವಿ ಸರ್, ಅವ್ರು ಯಾವುದೇ ಕೂಡ ಏನು ರೆಸ್ಪಾನ್ಸೇ ಮಾಡಲ್ಲ.
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ತಿಳಿಸಿದ್ರೆ
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಆರು ಗಂಟೆಯಿಂದ ನಾವು ಇಲ್ಲಿ ಸ್ಟ್ರೈಕ್ ಅನ್ನ ಮಾಡ್ತಾ ಇದೀವಿ. ಯಾರು ಏನ್ ಸತ್ತವ್ರ ಬದುಕವ್ರ ಅಂತ ಬಂದು ನೋಡೋರೇ ಇಲ್ಲ. ಅಧಿಕಾರಿಗಳು ಈ ರೀತಿ ಭ್ರಷ್ಟ ಆಗಿ, ಭ್ರಷ್ಟ ರಾಜಕಾರಣ ಆಗಿರ್ಬೋದು ಮತ್ತೆ ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು, ಯಾವುದೇ ರೀತಿ ಅಧಿಕಾರಿಗಳ ಆ ರೀತಿ ಮಾಡ್ತಾವ್ರ ಇಲ್ಲಾಂದ್ರೆ ವಾರ್ಡನ್ ಆ ರೀತಿ ಮಾಡ್ತಾವ್ರ ಕಣೆ ಗೊತ್ತಿಲ್ಲ
ನಿಮ್ಮ ಹೋರಾಟ ತಾತ್ಕಾಲಿಕ ತಾತ್ಕಾಲಿಕನೇ ಇದು ಮುಂದುವರಿಯುತ್ತೆ
ಸರ್. ಅವರು ಅಧಿಕಾರಿಗಳಿಗೆ ಗಂಟ ಬರೋವರೆಗೂ ಕೂಡ ನಡೆಯುತ್ತೆ. ಅಧಿಕಾರಿಗಳು ಏನಾದ್ರು ಬರ್ಲಿಲ್ಲ ಅಂದ್ರೆ ನಾವು ಮಾನ್ಯ ಡಿ ಸಿಗಳನ್ನು ಕೂಡ ಇಲ್ಲಿ ಕರ್ಸ್ಬೇಕಾಗುವಂತ ಒಂದು ಕ್ರಮವನ್ನ ಕೈಗೊಳ್ತೀವಿ.
ನೋಡಿರಂತೆ ನಾನು ನಿಮ್ಮ ಸ್ಥಿತಿನ ಹದಗೆಟ್ಟು ಹೋಗಿತ್ತು, ಬೋರ್ ನೋಡ್ಕೊಂತ ಕೂತ್ಕೊಂಡಿದ್ದೀರಲ್ಲ.
ಇವತ್ತು ಏನು ಮುಂಜಾನೆ ಆರು ಗಂಟೆಯಿಂದ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗದ ಮೆಟ್ರಿಕ್ ನಂತರದ ಬಾಲಕಿ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಕಲ್ಲು ಕಟ್ಟಡ ಮೈನ್ ಇಲ್ಲಿ ಪ್ರತಿಭಟನೆ ಏನು ಮುಂಜಾನೆ ಆರು ಗಂಟೆಯಿಂದ ಪ್ರತಿಭಟನೆ ನಡೀತಾ ಇದೆ. ಇಲ್ಲಿಂದ ಮೂ ಮುಖ್ಯವಾಗಿ ಪ್ರತಿಭಟನೆ ಏನಂದ್ರೆ ಆ, ಈ ನಿಲಯದ ಸಮಸ್ಯೆಗಳನ್ನ ಕುರಿತು ವಾರ್ಡನ್ನು ಅಂದ್ರೆ ವಾರ್ಡನ್ ಹತ್ರ ಎಷ್ಟು ಬಾರಿನೂ ಕೂಡ ಸಮಸ್ಯೆಗಳು ಹೇಳ್ಕೊಂಡ್ರು ಕೂಡ ಅವ್ರು ಬಗೆಹರಿಸಕ್ ಆಗ್ದಲೆ ಹುಡುಗರು ಮನನೊಂದು ಇವತ್ತು ಪ್ರತಿಭಟನೆ ಕೂತ್ಕೊಂಡಿದ್ದಾರೆ. ಊಟದ ವಿಚಾರ ಆಗಿರ್ಬೋದು, ಬೆಡ್ ವಿಚಾರ ಆಗಿರ್ಬೋದು, ವಾಶ್ರೂಮ್ ವಿಚಾರದಲ್ಲಿ ಆಗಿರ್ಬೋದು, ಹಾಗೂ ಔಟರ್ಸ್ ಬಂದ್ಬಿಟ್ಟು ಜೀವ ಬೆದರಿಕೆ ಆಗ್ತಾರಂತೆ. ಇಲ್ಲಿ ಜೀವ ಬೆದರಿಕೆ ಬೆದರಿಕೆ ಯಾವ ಮಟ್ಟಿಗೆ ಇದೆ ಅಂದ್ರೆ, ಔಟರ್ಸ್ ಬಂದಿದೀವಿ ನಾವು, ನೀವು ವಾರ್ಡನ್ಗೆ ಹೇಳಿದ್ರೆ ನಿಮ್ಗೆ ಸಾಯ್ಸಾಕ್ತೀವಿ ಅಂತ ಹೇಳ್ತಾರಂತೆ. ಅದಕ್ಕೆ ಮುಖ್ಯವಾಗಿ ಕಾರಣ ವಾರ್ಡನೇ ಆಗಿರ್ತಾರಂತೆ. ಔಟರ್ಸ್ ಎಲ್ಲ ನಂಬರ್ ಇಟ್ಕೊಂಡು ಅವರೇ ಕ್ವಶನ್ ಮಾಡೋ, ಪ್ರಶ್ನೆ ಮಾಡೋ ವಿದ್ಯಾರ್ಥಿಗಳಿಗೆ ನಿಮ್ಗೆ ಜೀವ ಬೆದರಿಕೆ ಆಗ್ತೀವಿ ಅಂತ ಅವ್ರು ವಾರ್ಡನ್ ಕಳಿಸ್ತಾರಂತೆ ಅವ್ರಿಗೆ ಔಟರ್ಸ್ಗೆ. ಆಮೇಲೆ ಇಲ್ಲಿಂದ ಬೇರೆ ಕಡೆ ವರ್ಗಾವಣೆ ಮಾಡೋದು, ಹಾಸ್ಟೆಲಿಂದ ತೆಗ್ದಾಕೋದು, ಆ ತರ ಮಾಡ್ತಾರಂತೆ. ಇಲ್ಲಿಂದು ಸಮಸ್ಯೆಗಳೇ ನೋಡಿದ್ರೆ ಒಳಗೋಗಿ ಒಂದ್ಸಲ ನೋಡ್ಬೋದು, ಒಂದೇ ಒಂದು ಪಿನ್ ಪಾಯಿಂಟ್ ಕ್ಲೀನ್ನೆಸ್ ಇಲ್ಲ. ಅಲ್ಲಿನ ಸಮಸ್ಯೆ ಹೆಂಗಿದೆ ಅಂದ್ರೆ ನೋಡಕ್ ಮಾತ್ರ ತುಂಬಾ ಅದ್ಭುತವಾಗಿ ಕಾಣುತ್ತೆ ಹೊರಗಡೆಯಿಂದ, ಒಳಗಡೆ ಹೋದಾಗ್ಲೇ ಗೊತ್ತಾಗೋದು ಇದರ ನಿಜವಾದ ಬಂಡವಾಳ ಏನು ಅಂತ. ಇಲ್ಲಿ ಆರು ಗಂಟೆಯಿಂದ ವಿದ್ಯಾರ್ಥಿಗಳು ಕೂತ್ಕೊಂಡಿದ್ದಾರೆ. ಅಧಿಕಾರಿಗಳು ಒಂದ್ ಒಬ್ರೇ ಬಂದಾಗ ಒಂದ್ ಒಬ್ರಾದ್ರೂ ಬಂದು ಇವ್ರ ಸಮಸ್ಯೆ ಏನಂತ ಕೇಳ್ತಿಲ್ಲ. ವಾರ್ಡನ್ ಅವ್ರು ಬಂದ್ರು, ಈಗ ಮೀಡಿಯಾದವ್ರು ಬಂದ ತಕ್ಷಣ ಓಡೋಗ್ಬಿಟ್ರು. ಇದು ಇಲ್ಲಿಂದ ಪರಿಸ್ಥಿತಿ ನಡೀತಾ ಇದೆ. ಸೊ ದಯವಿಟ್ಟು ಈ ಪ್ರತಿಭಟನೆ ನಾವು ಎಲ್ಲವರೆಗೂ ಮುಂದುವರಿಸ್ತಾ ಇದೀವಿ ಅಂದ್ರೆ ಇವ್ರಿಗೆ ಬೆಂಬಲವಾಗಿ ಕೊಡೋ ನಾವು ನಿಂತಿದ್ದೀವಿ. ಇಲ್ಲಿಂದ ಇವ್ ಸಮಸ್ಯೆಗಳು ಇವತ್ತು ಬಗೆಹರಿಬೇಕು, ಇಲ್ಲ ಅಂದ್ರೆ ಉಪವಾಸ ಕೂಡ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಹುಡುಗರು, ವಿದ್ಯಾರ್ಥಿಗಳು ಕೂಡ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಓಟ ಹೋರಾಟ ಕೂಡ ಆಗ್ಬೋದು. ಇವತ್ತು ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ಇದು ಎಷ್ಟು ದಿನನಾದ್ರೂ ಉಪವಾಸವಾಗಿ ಕೂರ್ಬೋದು. ಆಗ್ಲೇ ಈ ಸಮಸ್ಯೆ ಬಗೆಹರಿಸ್ಲಿಲ್ಲ ಅಂದ್ರೆ ಹಾಸ್ಟೆಲ್ ಒಳಗೆ ಹೋಗಲ್ಲ ಅಂತ ವಿದ್ಯಾರ್ಥಿಗಳೆಲ್ಲ ಹೇಳ್ತಿದ್ದಾರೆ. ಹಾಸ್ಟೆಲ್ಗೆ ಬೀಗ ಹಾಕ್ಬಿಟ್ಟು ನಾವ್ ಇಲ್ಲೇ ಮಲ್ಕೊಳ್ತೀವಿ, ಮಳೆನಾದ್ರೂ ಬರ್ಲಿ ಅಂತ ಬಿಸಿಲಾದ್ರೂ ಇರ್ಲಿ ನಾವ್ ಇಲ್ಲೇ ಕೂರ್ತೀವಿ ಅಂತ ಹೇಳ್ತಿದ್ದಾರೆ.
ನಾವು ಕಾಲೇಜು ಕಾಲೇಜಲ್ಲಿ ಸಮಸ್ಯೆ.
ಸರ್, ಒಂದಿನ ನಮ್ ಕಾಲೇಜ್ ರಜಾ ಆದ್ರೂ ಪರವಾಗಿಲ್ಲ, ನಮಗ್ ಸಮಸ್ಯೆ ಬಗೆಹರ್ಬೇಕು. ಒಂದಿನ ರಜಾ ಆದ್ರೆ ನಾವೇನು ಏನು ಆಗಲ್ಲ. ಒಂದಿನ ನಾವು ರಜಾ ಮಾಡಿದ್ರು ಮಾಡ್ತೀವಿ ನಾವ್ ಬೇಕಾದ್ರೆ. ಒಂದಿನ ನಾವ್ ಇಷ್ಟ ದಿನ ಕಾಲೇಜಿಗೆ ಹೋಗಿದೀವಿ, ಒಂದಿನ ರಜಾ ಮಾಡಿದ್ರೆ ಏನ್ ತೊಂದ್ರೆ ಆಗಲ್ಲ, ಇಲ್ಲಂತೂ ನಾವ್ ಇರಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಅವರು.
ನಿಮ್ಮ ಹೆಸರು?
Praveen Chand Chauhan, N H Y Mysuru University vice president.
ಏ ನೋಡೋ ಮಗ, ವಾರ್ಡನ್ ಹತ್ರ ಅಲ್ಲಿ ಮಾತಾಡಕ್ ಹೋದಾಗ ಅಡ್ಗೆ ರೂಮಲ್ಲಿ ಏನಂತಾರೆ ಗೊತ್ತಾ? ಎಲ್ಲ ದೇವ್ರು ನೋಡ್ಕೊಳ್ತಾನೆ. ಇಲ್ಲಿ
ಏನ್ ಮಾಡೋಣ, ಔಷಧಿ ಹಾಕಿದ್ರೆ ಏನ್ ಮಾಡೋಣ ಅಂತ ಕ್ಲೀನ್ ಮಾಡ್ಕಲ್ವಂತೆ.
ಅಲ್ಲ, ಸಮಸ್ಯೆಗಳು ಏನ್ ಮಾಡ್ತಾರೆ ಎಲ್ಲ ದೇವ್ರು ನೋಡ್ಕೊಳ್ತಾನೆ.
ಈ ತರ ತಂದ್ಬಿಟ್ಟಿದ್ದಾರೆ ಸರ್. ಬನ್ನಿ ಸರ್ ಇಲ್ಲಿ.
ಬಂದೆ ಬಂದೆ.
ಅಧಿಕಾರಿಗಳು ಬರ್ತಾ ಇದ್ದಾರೆ.
ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ?